ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಗೌರೀಶ್. ನಾನು ರೀಸೆಂಟು ಕುಂಭಮೇಳಕ್ಕೆ ಹೋಗ್ಬಿಟ್ಟು ಬಂದೆ. ಸೊ ಹೋಗ್ಬೇಕಾದ್ರೆ ನಾನು ಕೆಲವರು ಅಂದರೆ ಹೋಗ್ಬೇಕಾದ್ರೆ ಒಂದು ರೂಟಲ್ಲಿ ಹೋದೆ, ಬರ್ಬೇಕಾದ್ರೆ ಒಂದು ರೂಟಲ್ಲಿ ಬಂದೆ. ಸೊ ಹಾಗಾಗಿ ಅದ್ರ ಜೊತೆಗೆ ಹೋಗ್ಬೇಕಾದ್ರೆ ನಿಮ್ಗೆ ಏನೇನು ಪ್ರಿಪ್ರೇಷನ್ ಮಾಡ್ಕೋಬೇಕು, ಯಾಕೆಂದ್ರೆ ನಾನು ಕಾರಲ್ಲಿ ಹೋಗಿದ್ದೆ. ಸೊ ನಾನು ನಮ್ಮ ತಂದೆ ತಾಯಿ ಕಾರಲ್ಲಿ ಹೋಗಿದ್ವಿ. ಮತ್ತು ಹಾಗಾಗಿ ಕೆಲವು ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿದ್ದೆ. ಅಲ್ಲಿ ಹೋಗ್ಬೇಕಾದ್ರೆ ಕೆಲವು ಎಕ್ಸ್ಪೀರಿಯೆನ್ಸ್ ಆಯಿತು. ಆಮೇಲೆ ಬೇಕಾಗಿದ್ದು ನೀಡ್ಸ್ಗಳೇನೇನಿತ್ತು, ಲಿಸ್ಟ್, ಚೆಕ್ ಲಿಸ್ಟು ಅದೆಲ್ಲ ನನಗೆ ಬೇರೆಯವ್ರಿಗೂ ಶೇರ್ ಮಾಡಬೇಕು ಅನ್ನಿಸ್ತು. ಯಾಕೆಂದರೆ ಆಮೇಲೆ ಬಂದಮೇಲೆ ತುಂಬ ಜನ ನನಗೆ ಫೋನ್ ಮಾಡಿ ಕೇಳ್ತಿದ್ದಾರೆ, ಹೋಗ್ಬೇಕಾದ್ರೆ ಏನೇನು ತೊಗೊಂಡೋಗ್ಬೇಕು, ಏನೇನು ಇದು ಬೇಕು, ಪ್ರಿಕಾಷನ್ಸ್ ತೊಗೋಬೇಕು ಅಂತೆಲ್ಲ. ಸೊ ನಾನು ಅನುಭವದ ಮೇಲೆ ನಾನು ನಿಮಗೆ ಕೆಲವು ಚೆಕ್ ಲಿಸ್ಟ್ ಹೇಳ್ತಾ ಇದ್ದೀನಿ. ಸೊ ಅದನ್ನು ನೀವು ನೋಡ್ಕೊಂಡು ಹೋದರೆ ನಿಮ್ಮ ಡ್ರೈವಿಂಗು ಮತ್ತು ನಿಮ್ಮ ಪ್ರಯಾಣಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಎಂಟೈರ್ ಟ್ರಿಪ್ಪಿಗೆ ಫಸ್ಟ್ ನೀವು ಕಾರಲ್ಲಿ ಹೋಗ್ತಾ ಇರೋರಿಗೆ ಮೈನು ಕಾರ್ ಸರ್ವಿಸ್ ಮಾಡಿಸ್ಕೊಳ್ಳಿ. ಬಿಫೋರ್ ಸ್ಟಾರ್ಟಿಂಗು ಕಾರ್ ಸರ್ವೀಸು ಮತ್ತು ಟೈರ್ಗಳು ಮತ್ತು ಇದನ್ನೆಲ್ಲ ನೋಡ್ಕೊಳ್ಳಿ. ಯಾಕೆಂದರೆ ತುಂಬ ಜನ ನೋಡಿದೆ, ಅಲ್ಲಿ ಹೋಗಿ ಬ್ರೇಕ್ ಡೌನ್ ಆಗಿದೆ ಮಧ್ಯದಲ್ಲಿ, ಆಗ ಅವರಿಗೆ ತುಂಬ ಕಷ್ಟ ಆಗಿದೆ. ಸೊ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಮಿಡ್ ಮಿಡ್ ಮಿಡ್ಡಲ್ಲಿ ಇರ್ತೀವಿ. ಸೊ ಹಾಗಾಗಿ ನಿಯರೆಸ್ಟ್ ಬೈ ಸರ್ವಿಸ್ ಸ್ಟೇಷನ್ ಹೋಗಬೇಕು. ಸೊ ನಿಮ್ಮ ಪ್ಲ್ಯಾನ್ಸ್ ಎಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫಸ್ಟ್ ಕಾರ್ನ ಒಳ್ಳೆ ಕಂಡೀಷನಲ್ಲಿ ಇಟ್ಕೊಂಡು, ಆಮೇಲೆ ಒಂದು ಸ್ಟೆಪ್ನಿಗಳನ್ನೆಲ್ಲ ಸರಿಯಾಗಿ ರೆಡಿ ಮಾಡಿಕೊಂಡು ಟೈರ್ಗಳದ್ದೆಲ್ಲ ಹೋಗಿ. ಓಕೆ, ಆಮೇಲೆ ಅದ್ರ ಜೊತೆಗೆ ಆಮೇಲೆ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ. ಕೆಲವು ಟೈಮು ಒನ್ ವೇ ಇರುತ್ತೆ, ಕೆಲವು ಟೈಮು ಸಿಂಗಲ್ ಆಗಿದ್ರೂ ಕೂಡ, ಅಲ್ಲ ಟೂ ವೇಸ್ ಇದ್ದರೂ ಕೂಡ ಜನ ಸಿಂಗಲ್ ಒನ್ ಅನದರ್ ವೇಲಿ ಆಪೋಸಿಟ್ ಬರ್ತಾರಲ್ಲೆಲ್ಲ ಕಾಮನ್ ಅದು. ಸೊ ಹಾಗಾಗಿ ನೀವು ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕು. That is one thing. Another thing ಏನಂದರೆ ನಿಮಗೆ water cans. Okay, water can ತೊಗೊಂಡೋಗಿ ಸಾಧ್ಯವಾದಷ್ಟು ಒಂದು ಇಪ್ಪತ್ತು ಲೀಟ್ರ್ ವಾಟರ್ can ಅಥವಾ ಹತ್ತು ಲೀಟ್ರ್ ವಾಟರ್ can ಎಷ್ಟು ತೊಗೊಂಡೋಗ್ತೀರಾ ಅಷ್ಟು ನಿಮಗೆ ಒಳ್ಳೆಯದು. ಯಾಕೆಂದರೆ ತುಂಬ ನೀರು ಖರ್ಚಾಗುತ್ತೆ, ನೀವು ಹೋಗ್ಬೇಕಾದ್ರೆ ಎಲ್ಲ ಕಡೆ ತೊಗೋಬೇಕಾಗತ್ತೆ. ಸೊ ಹಾಗಾಗಿ ಬೆಟರು ನಿಮಗೆ ವಾಟರ್ can ಇಟ್ಕೊಂಡು ಹೋದರೆ ನಿಮಗೆ ಆದಷ್ಟು ನೀರು ಸೇವ್ ಆಗುತ್ತೆ ನಿಮ್ಮ ಎಂಟೈರ್ ಟ್ರಿಪ್ಪಲ್ಲಿ. ಅದರ ದುಡ್ಡು ಕೂಡ ಖರ್ಚಾಗಲ್ಲ. ಸೊ ನೀರಿಂದು ಅಮೌಂಟ್ ಏನಿದೆ ಅದು ನಿಮಗೆ ಸೇವ್ ಆಗುತ್ತೆ. ಸೊ ಹಾಗಾಗಿ ವಾಟರ್ ಕ್ಯಾನ್ಸ್ ತೊಗೊಂಡೋಗಿ, ಇದು ಬೆಟರ್. ನನ್ನ ನನ್ನ ಸಲಹೆ ಇದು. ಯಾಕೆ ನಾನು ತೊಗೊಂಡೋಗಿದ್ದೆ, ಒಂದು ಮೂವತ್ತು ಲೀಟ್ರ್ ತೊಗೊಂಡೋಗಿದ್ದೆ. ನನ್ನ ಕಾರಲ್ಲಿ ತುಂಬ ಜಾಗ ಇತ್ತು, ಹಾಗಾಗಿ ತೊಗೊಂಡೋದೆ. ಸೊ ನಿಮ್ಮ ಕಾರಲ್ಲಿ ಎಷ್ಟು ಜನ ಇರ್ತೀರಾ ಅಥವಾ ಸ್ಪೇಸ್ ಎಷ್ಟಿರುತ್ತೆ ಅದರ ಮೇಲೆ ನೀವು ನೋಡಿಕೊಂಡು ವಾಟರ್ ಕ್ಯಾನ್ಸ್ ತೊಗೊಂಡೋಗಿ. ಅದಾದಮೇಲೆ ತುಂಬ ಓಡಾಡೋದಿರುತ್ತೆ. So as you aware of it, ಏನಂತಾರೆ, ತುಂಬ ಓಡಾಡಬೇಕು ಅಲ್ಲಿ. ಈಗ ಹೆಂಗಾಗಿದೆ ಅಂದರೆ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ನಿಮಗೆ ಕಾರ್ ಪಾರ್ಕಿಂಗ್ ಮಾಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿಂದ ನೀವು ಸಂಗಮ್ಗೆ ಹೋಗಬೇಕು, ಮತ್ತು ವಾಪಸ್ ಬರ್ಬೇಕಾದ್ರೆ ಅದನ್ನ ಸ್ವಲ್ಪ ಬಳಸಿ ಬೇರೆ ಬರ್ಸ್ಬೇಕು. ಹಂಗಾಗಿ ಆ ಬಳಸಿ ಬರೋದೇ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ಪ್ಲಸ್ ಇದೊಂದು ಸಿಟಿಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿರುತ್ತೆ. ಸೊ ಇದೆಲ್ಲ ನಿಮಗೆ ತಗೊಂಡಾಗ ಒಳ್ಳೆ ಸ್ಲಿಪ್ಪರು ಇದ್ದರೆ ಒಳ್ಳೆಯದು. ಇಲ್ಲ ಕಂಫರ್ಟಬಲ್ ಇಲ್ಲ, ಕೆಲವು ಟೈಮ್ ಸ್ಲಿಪ್ ಸ್ಲಿಪ್ಪರ್ ಕಂಫರ್ಟಬಲ್ ಇರಲ್ಲ, ಅಲ್ಲಾದಾಗ ಹಾಳಾಗುತ್ತೆ ಅಥವಾ ಇನ್ನೊಂದೇನೋ ಆಗುತ್ತೆ. ಸೊ ಶೂಸಲ್ಲಿ ಹೋದರೆ ನನ್ನ ಪ್ರಕಾರ ಒಂದು ಒಳ್ಳೆ ನಿಮಗೆ ಓಡಾಡಲಿಕ್ಕೆ ಕಂಫರ್ಟಬಲ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಹಂಗಾಗಿ ಶೂಸ್ is better. Okay, ಅದಾದಮೇಲೆ ಇನ್ನೊಂದು ನೆಕ್ಸ್ಟ್ ಏನಂದರೆ ತುಂಬ ಚಳಿ ಇದೆ ಅಲ್ಲಿ. ಓಕೆ, ತುಂಬ ಚಳಿ ಇದೆ. ನೀವು ಐದು ಗಂಟೆ ಆರು ಗಂಟೆ ಮೇಲೆ ನಿಮಗೆ ಮಾಮೂಲಿ ಡಾಬಾ ಹತ್ರ ಅಥವಾ ಹೋಟೆಲ್ ಹತ್ರ ಎಲ್ಲಾರು ನಿಂತ್ಕೊಂಡ್ರೆ ನಿಮಗೆ ಜಸ್ಟ್ ಕಾರಿನ ಇಳಿದು ಹೊರಗಡೆ ಬಂದರೆ ನಿಮಗೆ ಚಳಿ ಫೀಲ್ ಗೊತ್ತಾಗುತ್ತೆ. ನಿಮಗೆ ಒಂದು ಐದು ನಿಮಿಷ ನಿಂತ್ಕೊಳ್ಳೋಕ್ಕಾಗಲ್ಲ. ಓಕೆ, ಹಾಗಾಗಿ ಜಾಕೆಟ್ಸ್ ತೊಗೊಂಡೋಗಿ, ಸ್ವೆಟರ್ಸ್ ತೊಗೊಂಡೋಗಿ, ಕಿವಿಗೆ ಟೋ ಟೋಪಿಗಳು ತೊಗೊಂಡೋಗಿ, ಕಿವಿ ಮುಚ್ಕೊಳ್ಳೋಕ್ಕೆಲ್ಲ. ಸೊ ಅದೊಂದು ಮಸ್ಟ್ ರಿಕ್ವೈರ್ಡ್. ಓಕೆ, ಸೊ ಅದಾದಮೇಲೆ ನಿಮಗೆ ಒಂದು ಕ್ಯಾರಿ ಬ್ಯಾಗ್ ತೊಗೊಂಡೋಗಿ, ಕ್ಯಾರಿ ಬ್ಯಾಗು ಅಥವಾ ಲೇಡೀಸ್ ಯಾರಾದ್ರು ಇದ್ದರೆ ಹ್ಯಾಂಡ್ ಬ್ಯಾಗ್ ತೊಗೊಂಡೋಗಿ. ಸೊ ಯಾಕೆಂದರೆ ನಿಮಗೆ ಸಂಗಮಕ್ಕೆ ಹೋಗ್ಬೇಕಾದ್ರಾಗಲಿ ಅಥವಾ ಬೇರೆ ಎಲ್ಲಾದರೂ ಇವನ್ ಕಾಶಿ ಅಥವಾ ಅಯೋಧ್ಯೆ ಆ ಸೈಡೆಲ್ಲ ಹೋಗ್ಬೇಕಾದ್ರೆ ನಿಮಗೆ ಲಗೇಜ್ ಇಟ್ಕೊಂಡು ತುಂಬ ಓಡಾಡೋಕ್ಕಾಗಲ್ಲ. ಓಕೆ, ಹಾಗಾಗಿ ತುಂಬ ಕಡಿಮೆ ಬಟ್ಟೆ ಇಟ್ಕೊಂಡು ಹೋಗಿ ಸ್ನಾನ ಮಾಡಿಕೊಂಡು ಬರೋ ಥರ ನಿಮಗೆ ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡೋದ್ರೆ ಒಳ್ಳೆಯದು ಅಥವಾ ಕ್ಯಾರಿ ಬ್ಯಾಗ್ ತೊಗೊಂಡೋದ್ರೆ ಒಳ್ಳೆಯದು. ಯಾಕೆಂದರೆ ನೆಂದಿರೋ ಬಟ್ಟೆಗಳನ್ನ ಮತ್ತೆ ನೀವು ಹೊತ್ಕೊಂಬಂದರೆ ಭಾರ ಆಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಬೇರೆ ಟ್ರಾಲಿ ಬ್ಯಾಗ್ಸು ಅದು ಇದೆಲ್ಲ ಇದ್ದರೆ ಇನ್ನೂ ತೊಂದರೆ ಆಗುತ್ತೆ. ಸೊ ಹಾಗಾಗಿ ನೀವು ಹ್ಯಾಂಡ್ ಬ್ಯಾಗ್ ತೊಗೊಂಡೋಗಿ. ಸೊ ಬೆಸ್ಟು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಡಿಮೆ ಡ್ರೆಸ್ ತೊಗೊಂಡೋಗಿ ನೀವು ಹಾಕ್ಕೊಂಡು ಬರೋ ಥರ, ಸ್ನಾನ ಮಾಡಿ ಬರೋ ಥರ ಮಾಡ್ಕೊಳ್ಳಿ. Cash, okay, cash very very important cash. ಯಾಕೆ ಅಂತ ಹೇಳ್ತೀನಿ, ಅಲ್ಲಿ ಒಂದು ಏಳೆಂಟು ಕೋಟಿ ಜನ ಒಟ್ಟಿಗೆ ಇರ್ತಾರೆ, ನಿಮಗೆ ನೆಟ್ವರ್ಕ್ ಸರಿಯಾಗಿ ವರ್ಕ್ ಆಗಲ್ಲ. ಓಕೆ, ಎಸ್ಪೆಷಲಿ ಏರ್ಟೆಲ್ ಅಂತೂ ಡೆಡ್ಡಲ್ಲಿ ನಾನು ಹೇಳ್ತಾ ಇದ್ದೀನಿ, ಡೆಡ್ ಆಲ್ಮೋಸ್ಟು. ಜಿಯೋ ಮತ್ತು ಬಿ ಎಸ್ ಎನ್ ಚೆನ್ನಾಗಿದೆ, ಬಿ ಜಿಯೋ ಮತ್ತು ಬಿ ಎಸ್ ಎನ್ ಚೆನ್ನಾಗಿದೆ. ಓಕೆ, ತುಂಬ ಬೆಸ್ಟ್ ಅಂದರೆ B S N L, second best Jio. Airtel ಅಂತೂ ವರ್ಸ್ಟ್ ಆಗಿದೆ ಅಲ್ಲಿ, ಯಾಕೆಂದರೆ ಅಷ್ಟು ಜನ ನಂದು ತಡೀತಾ ಇಲ್ಲ ಅಲ್ಲಿ. ಓಕೆ, ಸಿಗ್ನಲ್ಲು ಅದು ಟ್ರಾಫಿಕ್ಕು ಇದಾಗ್ತಾ ಇದೆ, ಹಂಗಾಗಿ ಅದಾಗಲ್ಲ. ಸೊ ಅಲ್ಲಿ ಏನಾಗುತ್ತೆ, ನೀವು ಸ್ಕ್ಯಾನ್ ಮಾಡೋಕೆ ಹೋಗ್ತೀರಾ ಅಥವಾ ಇನ್ನೊಂದು ಏನೋ ಮಾಡೋಕೆ ಹೋಗ್ತೀರಾ, ಅಲ್ಲಿ ವರ್ಕ್ ಆಗಲ್ಲ. ಸೊ ಬೆಟರು ನೀವು ಎಲ್ಲೇ ಹೋದರೂ ಕೂಡ ಈ ಮೂರು ಜಾಗಕ್ಕೆ, ಅಯೋಧ್ಯೆ ಆಗಲಿ, ಕಾಶಿ ಆಗಲಿ ಅಥವಾ ಪ್ರಯಾಗ್ರಾಜ್ ಆಗಲಿ, ಎಲ್ಲಿ ಹೋಗ್ತೀರಾ ಕ್ಯಾಶ್ ಇಟ್ಕೊಂಡೋಗಿ. ಸ್ವಲ್ಪ ಆದಷ್ಟು ಈ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ನೋಟು, ಐವತ್ತು ರೂಪಾಯಿ ನೋಟು, ನೂರು ರೂಪಾಯಿ ನೋಟು ಇವುಗಳನ್ನ ಜಾಸ್ತಿ ತೊಗೊಂಡೋಗಿ, ಒಂದು ಬಂಡಲೇ ತೊಗೊಂಡೋಗಿ. ನನ್ನ ಪ್ರಕಾರ ನಾನೊಂದು ಒಂದು ಹತ್ತು ಇಪ್ಪತ್ತು ರೂಪಾಯಿನ ಒಂದು ಬಂಡಲ್ ತೊಗೊಂಡೋಗಿದ್ದೆ, ಐವತ್ತು ರೂಪಾಯಿನ ಒಂದು ಬಂಡಲ್ ತೊಗೊಂಡೋಗಿದ್ದೆ, ನೂರು ರೂಪಾಯಿನ ಒಂದು ಬಂಡಲ್ ತೊಗೊಂಡೋಗಿದ್ದೆ. ಓಕೆ, ಆಲ್ಮೋಸ್ಟ್ ಅದು ನಿಮಗೆ ಯೂಸ್ ಆಗುತ್ತೆ, ದೇವಸ್ಥಾನಕ್ಕೆ ಹಾಕೋದಾಗಲಿ ಅಥವಾ ನಿಮಗೆ ಅಲ್ಲಿ ಊಟ ತಿಂಡಿ ಕೊಡೋದಾಗಲಿ ಅಥವಾ ಏನೋ ಭಿಕ್ಷುಕರು ಇನ್ನೊಬ್ಬರು ಯಾರೋ ಕೇಳ್ತಿರ್ತಾರೆ ಅವ್ರಿಗೆ ಕೊಡೋದಾಗಲಿ. ಸೊ ಅದು ತುಂಬ ಯೂಸ್ಫುಲ್ ಆಗಿರುತ್ತೆ. So cash is very important. So ಎಷ್ಟಾಗುತ್ತೋ ಅಷ್ಟು ಕ್ಯಾಶ್ ಇಟ್ಕೊಂಡೋಗಿ. ಆಮೇಲೆ ನೀವು ಒಂದು ಮೂರು ಜನ, ನಾಲ್ಕು ಜನ, ಐದು ಜನ ಈ ಥರ ಎಷ್ಟು ಹೋಗ್ತಿರ್ತೀರ ನಿಮ್ಗೆ ಇದ್ರ ಮೇಲೆ ಎಲ್ಲರೂ ಒಂದು ಸ್ವಲ್ಪ ಕ್ಯಾಶ್ ಇಟ್ಕೊಳ್ಳಿ, ಎಲ್ಲರೂ ಒಂದೇ ಒಂದೇ ಕಡೆ ಇಟ್ಕೋಬೇಡಿ, ಅದೊಂದು ತುಂಬ ಇಂಪಾರ್ಟೆಂಟಲ್ಲಿ. ಆಮೇಲೆ ಡ್ರೈವ್ ಮಾಡೋರಿಗೆ ಒಂದು ಇದು ಅಂದರೆ ಅಫ್ಕೋರ್ಸ್ ನಿದ್ದೆ ಬರ್ತಿರುತ್ತೆ, ಯಾಕೆಂದರೆ ರೋಡ್ಗಳು ಮಾತ್ರ ತುಂಬ ಅಲ್ಟಿಮೇಟ್ ಆಗಿದೆ. ಓಕೆ, you ಪಿಲಂತೂ ನೀವು ಇಲ್ಲಿಂದ ಹೋಗ್ಬೇಕಾದ್ರೂ ಅಷ್ಟೇ, ಇಲ್ಲಿಂದ ಯು ಪಿಗೆ ಹೋಗ್ಬೇಕಾದ್ರೂ ಅಷ್ಟೇ ರೋಡ್ ಸೂಪರ್ ಆಗಿದೆ. ಬೆಂಗಳೂರಿಂದ ಅಲ್ಲೂ ಅಷ್ಟೇ, ಯು ಪಿಲೂ ಅಷ್ಟೇ, ತುಂಬ ಉತ್ತರ ಪ್ರದೇಶದಲ್ಲಿ ತುಂಬ ರೋಡ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಹೈವೇಗಳು ಸಖತ್ತಾಗಿದೆ. ಹಾಗಾಗಿ ನೀವು ಡ್ರೈವ್ ಮಾಡ್ಬೇಕಾದ್ರೆ ಆಬ್ವಿಯಸ್ಲಿ ತುಂಬ ಈ ಕ್ಲಚ್ ಹಿಡಿಯೋದು, ಬ್ರೇಕ್ ಹಿಡಿಯೋದು ಅಥವಾ ಆಟೋಮೆಟಿಕ್ ಆದರೆ ನಾರ್ಮಲಾಗಿ ಹೋಗ್ತಾ ಇರುತ್ತೆ ಆಕ್ಸಿಲೇಟ್ರ್ ಬ್ರೇಕು. ಸೊ ಹಾಗಾಗಿ ನಿಮಗೆ ನಿದ್ದೆ ಬರೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಈ ತಿನ್ನಲಿಕ್ಕೆ ತೊಗೊಂಡೋಗ್ತಾರೆ ಈ ಸ್ನ್ಯಾಕ್ಸು, ಈಗ ಡ್ರೈ ಫ್ರೂಟ್ಸ್ಗಳಾಗಲಿ ಅಥವಾ ಫ್ರೂಟ್ಸ್ಗಳಾಗಲಿ. ಸೊ ನಿಮಗೆ ಅದೊಂದು ಟೈಮ್ ಪಾಸ್ ಆದಂಗೂ ಅನಿಸುತ್ತೆ ಆ ಟೈಮಲ್ಲಿ, ಇಲ್ಲಾಂದ್ರೆ ಬೋರಿಂಗ್ ಅನಿಸ್ತಿರುತ್ತೆ. ಸೊ ಅದಾದಮೇಲೆ medicines. Okay, medicines very important. ನೀವು ಸಾಧ್ಯವಾದಷ್ಟು ಮೇಯ್ನು ನಿಮಗೆ ಈ ಜ್ವರದ್ದಾಗಲಿ ಅಥವಾ ಹೊಟ್ಟೆ ನೋವು ಅಥವಾ ಇನ್ನೊಂದೇನಂತಾರೆ ಕೈ ಕಾಲು ಮೈ ಪೇಯ್ನ್ ಕಿಲ್ಲರ್ಸು, ಆಮೇಲೆ ಬೀದಿ ಮಾತ್ರೆ. ಓಕೆ, ಕೆಲವು ಟೈಮು ಅಪ್ಸೆಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬೀದಿ ಮಾತ್ರೆ ಅಲ್ಲೆಲ್ಲ ಕಡೆ ಸಿಗುತ್ತೆ, ಟ್ಯಾ ಮೆಡಿಸಿನ್ಸ್ ಎಲ್ಲ ಸಿಗುತ್ತೆ.
ಮೆಡಿಕಲ್ ಶಾಪ್ಸ್ ಎಲ್ಲ ಇದೆ. ಬಟ್ ಬೆಟರ್ ಈಸಿ ಇದಕ್ಕೆ ಆ್ಯಕ್ಸೆಸ್ಸಿಗೋಸ್ಕರ ಇವುಗಳು ಮಾತ್ರ ಮೇಯ್ನಾಗಿ ಇಟ್ಕೊಳ್ಳಿ. ಇನ್ನು ಮಿಕ್ಕಿದ್ದೆಲ್ಲ ನೀವು ಅಲ್ಲಿ ಬೇಕಾದ್ರೆ ತೊಗೋಬೋದು. ಓಕೆ, ಅದೊಂದು ವೆರಿ ಇಂಪಾರ್ಟೆಂಟು. ಆಮೇಲೆ ಸಾಧ್ಯವಾದರೆ ತುಂಬ ಜನ, ನಾನು ಲಾಂಗ್ ಹತ್ತು ದಿನ ಹೋಗಿದ್ದೆ, ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ನಾನು ಉಜ್ಜಯಿನಿ, ಮಹಾಕಾಳೇಶ್ವರ, ಓಂಕಾರೇಶ್ವರ, ಅಜಂತ ಎಲ್ಲೋರ, ಈ ಥರ ಒಂದು ಶಿರಡಿ, ಪಂಢರಪುರ ಈ ಥರ ಎಲ್ಲ ಬಂದೆ ನಾನು. ಹಾಗಾಗಿ ಕೆಲವು ಟೈಮ್ ನಾರ್ತ್ ಇಂಡಿಯನ್ ಫುಡ್ ತಿಂದು ತಿಂದು ಬೋರ್ ಆಗಿಬಿಟ್ಟಿರುತ್ತೆ ನಿಮಗೆ, ಬಾಯಿ ಒಂಥರ ಕೆಟ್ಟೋಗ್ಬಿಟ್ಟಿರುತ್ತೆ. ಸೊ ಬೆಟರು ಒಂದು ಆ ಸಾಧ್ಯವಾದರೆ ಎಲೆಕ್ಟ್ರಿಕ್ ಸ್ಟವ್ ತೊಗೊಂಡೋಗಿ, ಒಂದು ಕುಕ್ಕರ್ ತೊಗೊಂಡೋಗಿ, ಅದಕ್ಕೆ ಸೆಟ್ ಆಗೋಂಥದ್ದು ಒಂದು ಒಳ್ಳೆ ಅದಕ್ಕೆ ಸೆಟ್ ಆಗೋಂಥ ಬಾಣಲಿ ತೊಗೊಂಡೋಗಿ. ಓಕೆ, ಇಷ್ಟು ಸಾಕು. ಓಕೆ, ಇಷ್ಟು ತೊಗೊಂಡೋದ್ರೆ ನೀವು ಅನ್ನ ಅಕ್ಕಿ ಉಕ್ಕಿ ಏನಾದ್ರು ತೊಗೊಂಡೋಗಿದ್ರೆ ಸಣ್ಣ ಪುಟ್ಟದ್ದು ಅಟ್ಲೀಸ್ಟ್ ಒಂದೊಂದು ದಿನ ನೀವು ಏನಾರು ಕಿಚಡಿನೋ ಪುಳಿಯೋಗರೆ, ಪುಳಿ ಅನ್ನ ಮಾಡಿಕೊಂಡ್ರೆ ಪುಳಿಯೋಗರೆ ಕಲ್ಸ್ಕೊಂಡು ತಿನ್ಬೋದು. ಪುಳಿಯೋಗರೆ ತೊಗೊಂಡೋಗಿದ್ರೆ, ಗೊಜ್ಜು ತೊಗೊಂಡೋಗಿದ್ರೆ ಅಥವಾ ಇನ್ನೊಂದು ಏನೋ ತೊಗೊಂಡೋಗಿದ್ರೆ ಮಾಡ್ಕೋಬೋದು. ಓಕೆ, ಚಟ್ನಿ ಪುಡಿ ಆ ಥರದ್ದೆಲ್ಲ ಇದ್ದರೆ. ಸೊ ಇದು ನನ್ನ ಬೆಸ್ಟ್ ಸಲಹೆ. ಗ್ಯಾಸ್ ಸ್ಟವ್ ತೊಗೊಂಡೋಗೋರು ತೊಗೊಂಡೋಗ್ಬೋದು ಚಿಕ್ಕದು, but usually gas stove is not safe. Drive ಬೇರೆ ಮಾಡ್ತಿರ್ತೀರ, ಅದು ಲೀಕ್ ಆಗಿದ್ರೆ ಅದು ಇದು ಆದರೆ ಕಷ್ಟ ಇರುತ್ತೆ. ಸೊ ಹಾಗಾಗಿ ಎಲೆಕ್ಟ್ರಿಕ್ ಸ್ಟವ್ ತೊಗೊಂಡೋಗಿ ರೂಮು ಅಲ್ಲಿ ಇಲ್ಲಿ ಮಾಡ್ಕೊಂಡಾಗ ರೂಮಲ್ಲಿ ಐದು ನಿಮಿಷಕ್ಕೆ ನೀವು ಆ ಎಲೆಕ್ಟ್ರಿಕ್ ಸ್ಟವಲ್ಲಿ ಅನ್ನ ಆಗುತ್ತೆ. ಸೊ ಒಂದು ಸ್ವಲ್ಪ ಅಟ್ಲೀಸ್ಟ್ ನಿಮಗೇನೋ ಒಂದು ಫೀಲ್ ಸಿಗುತ್ತೆ ಊಟದ್ದು. ಸೊ ಅದೊಂದು ವೆರಿ ಇಂಪಾರ್ಟೆಂಟು. ಇನ್ನು ನೆಕ್ಸ್ಟು ಟೋಲ್ಗಳು ಆಲ್ರೆಡಿ ಹೇಳಿದೆ, ನೈಸ್ ರೋಡ್ ಅಲ್ಲ, ಸಾರಿ ನೈಸ್ ರೋಡ್ ಅಂತೀನಿ, ಹೈವೇಗಳಾಗಿರೋದ್ರಿಂದ ನಿಮಗೆ ಟೋಲ್ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಸೊ ನಿಮಗೆ ರೀಚಾರ್ಜ್ ಮಾಡ್ಕೊಂಡು ಹೋಗಿರಿ. ನನ್ನ ಪ್ರಕಾರ ನನಗೆ ಒಂದು ಎಂಟೂವರೆ ಒಂಬತ್ತು ಸಾವಿರ ಆಯಿತು ಟೋಟಲ್ ಇಷ್ಟು ಜರ್ನಿಗೆ. ಐದು ಸಾವಿರದ ಆರುನೂರು ಕಿಲೋಮೀಟ್ರು ಟೋಟಲ್ ನನಗೆ ಆಗಿದ್ದು. ಸೊ ನೀವು ಟೋಲ್ಗೆ ಅದಕ್ಕೆಲ್ಲ ಅಲ್ಲೆಲ್ಲ ಇದು ಮಾಡ್ಕೊಳ್ಳೋದು ಬೇಡ, ಮುಂಚೆನೇ ನೀವೆಲ್ಲ ರೀಚಾರ್ಜ್ ಮಾಡಿಕೊಂಡು ಚೆನ್ನಾಗಿದೆ, ರೋಡೆಲ್ಲ ಸೂಪರಾಗಿದೆ, ನೀವು ಅದ್ರ ಬಗ್ಗೆ ಯೋಚನೆ ಮಾಡೋಂಗಿಲ್ಲ. ಆಮೇಲೆ ಎಲ್ಲಿ ಸ್ಟೇ ಮಾಡಬೇಕು, ಓಕೆ, ಎಸ್ಪೆಷಲಿ ಕುಂಭಮೇಳಕ್ಕೆ ಹೋದಾಗ ಎಲ್ಲಿ ಸ್ಟೇ ಮಾಡಬೇಕು, ನಾನು ಆಲ್ರೆಡಿ ಬೇರೆ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ. ಅಲ್ಲಿ ಜಂಗಮವಾಡಿ ಮಠ ಇದೆ, ಆಮೇಲೆ ಬೇರೆ ಟೆಂಟ್ಗಳು ಸಿಗುತ್ತೆ, ಆಮೇಲೆ ಬೇರೆ ಬೇರೆ ಪ್ಲೇಸಸ್ ಇದೆ, ಹೋಟೆಲ್ಸ್ ಕೂಡ ಇದೆ. ಇವನ್ ಪ್ರಯಾಗ್ರಾಜ್ ಸಿಟಿ ಒಳಗಡೆ ನಿಮಗೆ ಒಳ್ಳೊಳ್ಳೆ ಹೋಟೆಲ್ಸ್ಗಳಿದೆ. ಬಟ್ ಅಲ್ಲೇ ಸಂಗಮದ ಹತ್ರ ಮಾಡ್ಕೋಬೇಕು, ಆ ಇದರಲ್ಲೇ ಏರಿಯಾದಲ್ಲಿ ಮಾಡ್ಕೋಬೇಕು ಅಂದರೆ ಮಠಕ್ಕೆ ಹೋಗಿ, ನಿಮಗೆ ಏನೂ ಜಾಗ ಇಲ್ಲ ಅಂದ್ರೂ ಅಲ್ಲಿ ಸಿಗುತ್ತೆ. ಸೊ ಅಲ್ಲಿ ಊಟ ತಿಂಡಿನೂ ಸಿಗುತ್ತೆ, ಓಕೆ, ಫ್ರೀಯಾಗಿ. ಸೊ ಅದು ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡೋದಿತ್ತು. ಅದಾದಮೇಲೂ ನಿಮಗೆ ಈ ಅಯೋಧ್ಯೆಯಲ್ಲಿ ಅಥವಾ ಕಾಶಿಲಿ ನೀವು ಉಳ್ಕೋಬೇಕು ಅಂತ ಅಂದರೆ ಅಲ್ಲೂ ಕೂಡ ಮಠ ಇದೆ, ಜಂಗಮವಾಡಿ ಮಠ. ಸೊ ಅಲ್ಲೋಗಿ ಉಳ್ಕೋಬೋದು. ನನ್ನ ಪ್ರಕಾರ ಕಾಶಿಲೇನಂತ ತೊಂದರೆ ಆಗಲ್ಲ, ಯಾಕೆಂದರೆ ತುಂಬ ಸಿಟಿ ಹೊರಗಡೆ ನಿಮಗೆ ತುಂಬ ಹೋಟೆಲ್ಸ್ ಇದೆ. ಅಲ್ಲಿ ಸಿ ಏನಂತಾರೆ, ದೇವಸ್ಥಾನ ಹತ್ತತ್ರ ಬರೋವರೆಗೂ ಕೂಡ ಆಟೋಗಳು ತುಂಬ ಓಡಾಡುತ್ತೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ಆಟೋದವ್ರು ಕರ್ಕೊಬಂದು ಬಿಡ್ತಾರೆ, ಹೋಗ್ಬೇಕಾದ್ರೂ ಅಷ್ಟೇ ಬಿಡ್ತಾರೆ. ಸೊ ಹಾಗಾಗಿ ನಿಮಗೆ ಅಲ್ಲಿ ತೊಂದರೆ ಆಗಲ್ಲ. ಬಟ್ ಅಂದರೂ ಏನಾದರೂ ನಿಮಗೆ ಇನ್ನೂ ಹತ್ರದಲ್ಲೇ ಬೇಕು ಅಂದರೆ ಆ ಮಠಕ್ಕೆ ಹೋಗಿ. ಆಮೇಲೆ ದೇವಸ್ಥಾನದ ಪಕ್ಕದಲ್ಲೇ ಕೂಡ ಬಿ ಜಿ ಎಸ್ ಮಠ ಇದೆ, ಅದು ಆದಿಚುಂಚನಗಿರಿ ಮಠ ಇದೆ, ಅಲ್ಲೂ ಹೋಗಿ ನೀವು ಸ್ಟೇ ಮಾಡ್ಕೋಬೋದು ಕೇಳಿಕೊಂಡು. ಅದೊಂದು ಪಾಯಿಂಟು. ಇನ್ನು ಟೆಂಟ್ ತೊಗೊಂಡು ಹೋಗ್ಬೇಕಂತ ತುಂಬ ಜನ ಕೇಳಿದರು. ಸೊ ಟೆಂಟ್ ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ. ಓಕೆ, ಅವಶ್ಯಕತೆ ಇಲ್ಲ. ತುಂಬ ಜನ ನೀವು ಹೋಗಿ ಅಕಸ್ಮಾತ್ ಗಾಡೀಲಿ ಸ್ಪೇಸ್ ಇತ್ತು ಅಂತ ಇಟ್ಕೊಳ್ಳಿ. ಈಗ ನಾನು ಒಂದು ವೀಡಿಯೋ ಹಾಕಿದ್ದೆ ಮುಂಚೆನೇ, ನನ್ನ ಇನೋವಾ ಕಾರ್ನ ನಾನು ಯಾವ ಥರ ಕನ್ವರ್ಟ್ ಮಾಡಿದ್ದೆ ಅಂತಂದರೆ, ನಾನು ನಮ್ಮ ತಂದೆ ತಾಯಿ ಮೂರು ಜನ ಮಲ್ಕೊಳ್ಳೋ ಥರನೇ ಮಾಡಿಬಿಟ್ಟಿದ್ದೆ ಒಳಗಡೆ, ಇನ್ ಕೇಸ್ ಎಲ್ಲರ ಮಿಡಲಲ್ಲಿ ಸ್ಟಾಪ್ ಮಾಡಿದಾಗೆಲ್ಲ. ಅಫ್ಕೋರ್ಸ್ ಮಲಗಿದ್ದೀನಿ ಎಷ್ಟೊಂದು ದಿನ, ಯಾಕೆಂದರೆ ನಾವು ನಾಲ್ಕು ಹತ್ತು ದಿನದಲ್ಲಿ ಆಲ್ಮೋಸ್ಟ್ ನಾಲ್ಕು ಐದು ದಿನ ಅಷ್ಟೇ ಅನಿಸುತ್ತೆ ನಾನು ರೂಮ್ ಮಾಡಿದ್ದೀನಿ. ಐದು ದಿನ ಡ್ರೈವಿಂಗಲ್ಲೇ ಇರ್ತೀವಿ, ಹಂಗಾಗಿ ಮಿಡಲಲ್ಲಿ ನಾನು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಮಲ್ಕೊಂಡು ಮತ್ತು ಐದು ಗಂಟೆ ಆರು ಗಂಟೆ ಒಳಗೆ ಎದ್ದುಬಿಟ್ಟು ಬೆಳಗಿನ ಜಾವ ಡ್ರೈವ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ನೀವು ಸಾಧ್ಯವಾದಷ್ಟು ರೂಮ್ ಕಡಿಮೆ ಜನ ಹೋಗ್ತಾಯಿದ್ರೆ ಅಲ್ಲಿ ಬೆಡ್ ರೆಡಿ ಮಾಡ್ಕೊಳ್ಳಿ ಒಳಗಡೆನೆ, ಇಲ್ಲ ಟೆಂಟ್ ಹೊರಗಡೆ ಹಾಕೊಂಡು ಮಲ್ಕೋತೀವಿ ಅಂದರೆ ಮಾಡ್ಕೊಳ್ಳಿ. ಬಟ್ ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ. ಓಕೆ, ಅವಶ್ಯಕತೆ ಇಲ್ಲ. ಯಾಕೆಂದರೆ ಇಲ್ಲಿಂದ ಹೊರಟವ್ರು ನೀವು ನಾಗ್ಪುರ ಹತ್ತತ್ರ ಎಲ್ಲಾದ್ರು ಒಂದು ರೂಮ್ ಮಾಡ್ಕೊಳ್ಳಿ, ಆಮೇಲೆ ಅದಾದಮೇಲೆ ಅಲ್ಲಿಂದ ಪ್ರಯಾಗ್ರಾಜಿಗೆ ಹೋಗ್ತೀರಾ. ಸೊ ಹಾಗಾಗಿ ಅದು ಅವಶ್ಯಕತೆ ಇಲ್ಲ. ನೋಡಿ ನಿಮಗೆ ಅನುಕೂಲ ಹೆಂಗಿರುತ್ತೆ ಹಂಗೆ. ಅದಾದಮೇಲೆ ಕಾರ್ ಪಾರ್ಕಿಂಗು ಮತ್ತು ಘಾಟ್ಸ್ ಅದೆಲ್ಲ ಇನ್ಫಾರ್ಮೇಷನ್ ನಾನು ಮುಂಚೆನೇ ಒಂದು ಇದಕ್ಕೂ ಮುಂಚೆ ಒಂದು ವೀಡಿಯೋ ಬಿಟ್ಟಿದ್ದೀನಿ. ಸೊ ಎಂಟೈರ್ ಮ್ಯಾಪ್ ಆಫ್ ಯಾವ ಥರ ಹೋಗಬೇಕು ನೀವು ಆನ್ the way ಅದೆಲ್ಲ. ಸೊ ಕಾರ್ ಪಾರ್ಕಿಂಗ್ ಆಬ್ವಿಯಸ್ಲಿ ಈಗ ದೂರ ನಿಲ್ಲಿಸ್ತಾ ಇದ್ದಾರೆ. ಸೊ ಆಮೇಲೆ ಈ ಕಾಶಿಲೂ ಅಷ್ಟೇ ತುಂಬ ಔಟ್ಸೈಡ್ ಒಂದು ಗ್ರೌಂಡ್ ಇದೆ, ಒಂದು ಯೂನಿವರ್ಸಿಟಿ ಗ್ರೌಂಡು, ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ ಎಲ್ಲಾರ್ದು. ಸೊ ಅಲ್ಲಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಬಟ್ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ. ಬಟ್ ಇದಿದೆ ಎಂಥದ್ದು ಆಟೋಗಳಿದ್ದಾವೆ, ಸೊ ತೊಂದರೆ ಇಲ್ಲ. ಅಯೋಧ್ಯದಲ್ಲೂ ಅಷ್ಟೇ ದೂರ ನಿಲ್ಲಿಸ್ತಾ ಇದ್ದಾರೆ, ಬಟ್ ಅಲ್ಲೂ ಆಟೋಗಳು ತುಂಬ ಓಡಾಡ್ತಾ ಇದ್ದಾವೆ. ಸೊ ಅಲ್ಲೂ ನಿಮಗೆ ಸಿಗುತ್ತೆ. ಓನ್ಲಿ ಪ್ರಯಾಗ್ರಾಜಲ್ಲಿ ಒಂದು ಸ್ವಲ್ಪ ನಡಿಬೇಕಾಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನು ಮಿಕ್ಕಿದ ಕಡೆ ಎಲ್ಲ ಇದೆ. ಆಮೇಲೆ ಮ್ಯಾಪಿನ ಬಗ್ಗೆ ಡೀಟೇಲ್ಸ್ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ನೆಕ್ಸ್ಟ್ ಇನ್ನೊಂದೊಂದು ಮ್ಯಾಪ್ ವಿಡಿಯೋದಲ್ಲಿ, best way to reach the Sangam Ghat ಅಂತ, ಅದನ್ನು ದಯವಿಟ್ಟು ವೀಕ್ಷಣೆ ಮಾಡಿ. ಸೊ ಇದು ನೀವು ಓವರಾಲ್ ಚೆಕ್ ಲಿಸ್ಟ್ ನನ್ನ ಪ್ರಕಾರ ನನ್ನ ಮೈಂಡಿಗೆ ಈಗ ಬಂದಿರೋದು ನಿಮಗೆ ಹೇಳಲಿಕ್ಕೆ. ಸೊ ನಿಮಗೆ ಇನ್ನೂ ಏನಾದರೂ ಎಕ್ಸ್ಟ್ರಾ ಅನ್ನಿಸ್ತಿದ್ರೆ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. Thanks for watching.